ಮೊದಲ ಮ್ಯಾಚ್ ರನ್ಔಟ್, ಎರಡನೇ ಮ್ಯಾಚ್ ಕ್ಲೀನ್ ಬೋಲ್ಡ್. ಎರಡು ಮ್ಯಾಚ್ನಲ್ಲೂ ಸೊನ್ನೆ ಸೊನ್ನೆ. ಆಗ್ಲೇ ಕೆಲ ಕಾಂಜಿ ಪೀಂಜಿಗಳು ಮಾತನಾಡೋದಕ್ಕೆ ಶುರು ಮಾಡಿದ್ರು. ಇವನಿಗೆ ಇನ್ನು ಟಿ ಟ್ವೆಂಟಿ ಎಲ್ಲ ಆಡೋದಕ್ಕಾಗೋದಿಲ್ಲ, ಹೊಟ್ಟೆ ಮುಂದೆ ಬಂದಿದೆ, ಫಿಟ್ನೆಸ್ ಇಲ್ಲ, ಇವನ ಟಿ ಟ್ವೆಂಟಿ ಕರಿಯರ್ ಮುಗ್ದೇ ಹೋಯ್ತು, ಇನ್ನಾದರೂ ಬೇರೆಯವರಿಗೆ ಅವಕಾಶ ಕೊಡಬೇಕು, ಅವನ್ ಬೇಕಿದ್ರೆ I P L ಆಡ್ತಾ ಇರ್ಲಿ, ಏಜ್ ಕೂಡ ಆಯ್ತಲ್ಲ, ಹೀಗೆ ಮಾತನಾಡಿದ್ದೇ ಮಾತನಾಡಿದ್ದು. ಅವರೇನು ವಿರೋಧಿಗಳೋ ಅಥವಾ ಅವರಿಗೆಲ್ಲ ಕ್ರಿಕೆಟ್ ಅನ್ನುವ ಆಟದ ಬಗ್ಗೆ ಗೊತ್ತಿಲ್ವೋ ಗೊತ್ತಿಲ್ಲ, ಆದರೆ ಮಾತನಾಡೋದಕ್ಕೆ ಮಾತ್ರ ಚೆನ್ನಾಗಿಯೇ ಮಾತನಾಡ್ತಾರೆ. ಈ ಎಲ್ಲ ಮಾತುಗಳಿಗೆ ಮೂರನೇ ಮ್ಯಾಚ್ನಲ್ಲಿ ಸರಿಯಾದ ಉತ್ತರ ಸಿಕ್ಕಿದೆ. ರೋಹಿತ್ ಶರ್ಮಾ ತನ್ನನ್ನ ಹಿಟ್ ಮ್ಯಾನ್ ಅಂತ ಯಾಕೆ ಕರೀತಾರೆ ಅನ್ನೋದಕ್ಕೆ ಮೈದಾನದಲ್ಲೇ ಉತ್ತರ ಕೊಟ್ಟು ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಮುಂದಿನ ಟಿ ಟ್ವೆಂಟಿ ವಿಶ್ವಕಪ್ಗೂ ಕ್ಯಾಪ್ಟನ್ ಟಿಕೆಟ್ ಫೈನಲ್ ಮಾಡಿಬಿಟ್ಟಿದ್ದಾರೆ. ಹಬ್ಬ, ಅಕ್ಷರಶಃ ಕಣ್ಣಿಗೆ ಹಬ್ಬ. ಇಂತಹ ಇನ್ನಿಂಗ್ಸ್, ಇಂತಹ ಮ್ಯಾಚ್ ನೋಡೋದಕ್ಕೆ ಸಿಗೋದು ಅತಿ ಅಪರೂಪ. ಇಂಥದೊಂದು ಮ್ಯಾಚ್ಗೆ ಬೆಂಗಳೂರಿನ ಚಿನ್ನಸ್ವಾಮಿ ಮೈದಾನ ಸಾಕ್ಷಿಯಾಗಿತ್ತು. ಎರಡು ಮ್ಯಾಚ್ನಲ್ಲೂ ಸೊನ್ನೆ ಸುತ್ತಿದ ರೋಹಿತ್ ಶರ್ಮಾ ಈ ಬಾರಿ ಗರ್ಜಿಸಲೇಬೇಕು ಅಂತ ಮೊದಲೇ ಡಿಸೈಡ್ ಮಾಡಿಕೊಂಡೇ ಬಂದಿದ್ರು. ರೋಹಿತ್ ಅಭಿಮಾನಿಗಳಿಗೆ ಹಿಟ್ ಮ್ಯಾನ್ ಕೈಯಲ್ಲಿದ್ದ ಬ್ಯಾಟ್ ಖಡ್ಗದಂತೆ ಕಾಣಿಸ್ತಾ ಇತ್ತು. ಮೊದಲಿಗೆ ತಾಳ್ಮೆಯಿಂದಲೇ ಬ್ಯಾಟ್ ಬೀಸೋದಕ್ಕೆ ಶುರು ಮಾಡಿದ ಶರ್ಮಾ ಮುಂದೆ ಚಿನ್ನಸ್ವಾಮಿಯಲ್ಲಿ ಕಿಕ್ಕಿರಿದು ನೆರೆದಿದ್ದ ಅಭಿಮಾನಿಗಳು ಹುಚ್ಚೆದ್ದು ಕುಣಿಯುವಂತೆ ಬ್ಯಾಟಿಂಗ್ ಮಾಡ್ತಾರೆ. ಅಫ್ಘಾನ್ ಬೌಲರ್ಗಳನ್ನ ಅಟ್ಟಾಡಿಸಿ ಹೊಡಿತಾರೆ. ರೋಹಿತ್ ಬ್ಯಾಟ್ನಿಂದ ಸಿಡಿಯುತ್ತಿದ್ದ ಚೆಂಡು ಮೈದಾನದ ಮೂಲೆ ಮೂಲೆಗೂ ಹೋಗ್ತಾ ಇತ್ತು. ಹೀಗೆ ನೋಡ ನೋಡುತ್ತಲೇ ರೋಹಿತ್ ಅರ್ಧಶತಕ ಬಾರಿಸಿ ಬಿಡ್ತಾರೆ. ಅರ್ಧಶತಕ ದಾಖಲಿಸಿದ ಮೇಲೆ ರೋಹಿತ್ ಹಿಂದೆ ಮುಂದೆ ನೋಡ್ಲೇ ಇಲ್ಲ. ಮೈ ಕೊರೆಯುವ ಚಳಿಯಲ್ಲಿದ್ದ ಬೆಂಗಳೂರು ಸಿಕ್ಸರ್ಗಳ ಮಳೆಯಲ್ಲಿ ಮಿಂದೇಳುತ್ತೆ. ರೋಹಿತ್ ದಂಡಿನಿಂದ ಸಿಕ್ಸ್ನ ಮೇಲೆ ಸಿಕ್ಸ್ ಸಿಡಿಯೋದಕ್ಕೆ ಶುರುವಾಗುತ್ತೆ. ಮ್ಯಾಚ್ ಇಲ್ಲಿವರೆಗೆ ಬರುತ್ತೆ ಅಂತ ಯಾರು ಅಂದುಕೊಂಡಿರಲಿಲ್ಲ. ಕಾರಣ, ಭಾರತ ಕೇವಲ ಇಪ್ಪತ್ತ ಎರಡು ರನ್ನುಗಳಿಗೆ ನಾಲ್ಕು ವಿಕೆಟ್ ಕಳೆದುಕೊಂಡಿತ್ತು. ಭಾರತದ ದಾಂಡಿಗರು ಒಬ್ಬರ ಹಿಂದೆ ಒಬ್ಬರು ಪೆವಿಲಿಯನ್ ಸೇರಿದ್ರು. ಇದನ್ನ ನೋಡಿಕೊಂಡು ಮತ್ತೊಂದು ತುದಿಯಲ್ಲಿ ನಿಂತಿದ್ದ ರೋಹಿತ್ ರಿಂಕು ಜೊತೆ ಸೇರಿಕೊಂಡು ಕೊನೆವರೆಗೂ ನಿಲ್ಲಲೇಬೇಕು ಅಂತ ಡಿಸೈಡ್ ಮಾಡ್ತಾರೆ. ಮುಂದೆ ನಡೆದಿದ್ದು ವೈಭವ, ರೋಹಿತ್ ಬ್ಯಾಟಿಂಗ್ ವೈಭವ. ಬೌಂಡರಿ ಸಿಕ್ಸರ್ಗಳ ಸಹಾಯದಿಂದಲೇ ರೋಹಿತ್ ಶರ್ಮಾ ಶತಕ ಸಿಡಿಸಿ ಬಿಡ್ತಾರೆ. ಅಲ್ಲಿಗೆ ತನ್ನ ಬಗ್ಗೆ ಮಾತನಾಡುತ್ತಿದ್ದವರಿಗೆ ರೋಹಿತ್ ಬ್ಯಾಟ್ ಮೂಲಕವೇ ಉತ್ತರ ಕೊಟ್ಟು ಬಿಟ್ಟಿದ್ರು. ಕೊನೆಗೆ ಅರವತ್ತೊಂಬತ್ತು ಚೆಂಡುಗಳನ್ನ ಎದುರಿಸಿದ ಹಿಟ್ಮ್ಯಾನ್ ಬರೋಬ್ಬರಿ ಎಂಟು ಸಿಕ್ಸರ್ ಬಾರಿಸಿ ನೂರ ಇಪ್ಪತ್ತ ಒಂದು ರನ್ ಸಿಡಿಸಿ not out ಆಗಿ ಉಳಿದರು. ಅಲ್ಲಿಗೆ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಸೆಂಚುರಿ ಬಾರಿಸಿದ ಶತಕ ವೀರ ಅನ್ನುವ ದಾಖಲೆ ರೋಹಿತ್ ಶರ್ಮಾ ಹೆಸರಿನಲ್ಲಿ ದಾಖಲಾಗುತ್ತೆ. ರೋಹಿತ್ ಈ ಸಿಡಿಲಬ್ಬರದ ಆಟದಿಂದ ಭಾರತ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಹನ್ನೆರಡು ರನ್ ಗಳಿಸಿತು. ಮ್ಯಾಚ್ ಇದ್ದಿದ್ದು ಚಿನ್ನಸ್ವಾಮಿ ಮೈದಾನದಲ್ಲಿ. ಇಲ್ಲಿ ಈ ಟಾರ್ಗೆಟ್ ಕೂಡ ಸೇಫ್ ಇರಲಿಲ್ಲ. ಭಾರತದ ದೊಡ್ಡ ಟಾರ್ಗೆಟ್ ಅನ್ನ ಬೆನ್ನತ್ತೋದಕ್ಕೆ ಬಂದ ಅಫ್ಘಾನರು ಆರಂಭದಲ್ಲೇ ಸಿಡಿಯೋದಕ್ಕೆ ಶುರು ಮಾಡ್ತಾರೆ. ಭಾರತ ನೀಡಿದ ಗುರಿಯನ್ನ ಬೆನ್ನಟ್ಟಿಕೊಂಡು ಬರ್ತಾರೆ. ಅವರು ಕೂಡ ಸೋಲನ್ನೊಪ್ಪಿಕೊಳ್ಳಲೇ ಇಲ್ಲ.
ಮ್ಯಾಚ್ ಟೈ ಆಗಿ ಬಿಡುತ್ತೆ. ಸೂಪರ್ ಓವರ್ನಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಅಫ್ಘಾನ್ ಹದಿನಾರು ರನ್ ದಾಖಲಿಸುತ್ತೆ. ರೋಹಿತ್ ಇಲ್ಲಿ ಕೂಡ ಬ್ಯಾಟಿಂಗಿಗೆ ಬರ್ತಾರೆ, ಮತ್ತೆ ಬೌಂಡ್ರಿ ಸಿಕ್ಸರ್ ಸಿಡಿಸ್ತಾರೆ. ರೋಹಿತ್ ಇಲ್ಲಿ ಕೂಡ ಬ್ಯಾಟಿಂಗಿಗೆ ಬರ್ತಾರೆ, ಮತ್ತೆ ಬೌಂಡ್ರಿ ಸಿಕ್ಸರ್ ಸಿಡಿಸ್ತಾರೆ. ಆದರೆ ಮ್ಯಾಚ್ ಮತ್ತೆ ಟೈ ಆಗುತ್ತೆ. ರೋಹಿತ್ಗೆ ಮತ್ತೊಮ್ಮೆ ಬ್ಯಾಟಿಂಗ್ ಬರುವುದಕ್ಕೆ ಅವಕಾಶ ಸಿಗುತ್ತೆ. ಆರಂಭದ ಎರಡು ಚೆಂಡುಗಳು ಕೂಡ ಬೌಂಡರಿ ಗೆರೆ ದಾಟುತ್ತೆ. ಮೊದಲ ಎಸೆತದಲ್ಲೇ ಸಿಕ್ಸರ್ ಸಿಡಿಸಿ ಎರಡನೇ ಎಸೆತವನ್ನ ಬೌಂಡ್ರಿ ಬಾರಿಸ್ತಾರೆ ರೋಹಿತ್. ಅಲ್ಲಿಗೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಕೂಡ ಸಾಧ್ಯವಾಗದೇ ಇದ್ದಿದ್ದು ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ನಡೆದಿತ್ತು. ಟೆಸ್ಟ್ನಲ್ಲಿ ಬ್ಯಾಟಿಂಗ್ ಮಾಡೋದಕ್ಕೆ ಸಿಗೋದು ಎರಡೇ ಬಾರಿ. ಆದರೆ ರೋಹಿತ್ ಇಲ್ಲಿ ಮೂರು ಬಾರಿ ಬ್ಯಾಟಿಂಗ್ ಮಾಡಿದ್ರು. ಎರಡನೇ ಸೂಪರ್ ಓವರ್ನಲ್ಲಿ ಭಾರತ ಗೆದ್ದು ಬೀಗುತ್ತೆ. ರೋಹಿತ್ ಬ್ಯಾಟಿಂಗ್ ವೈಭವದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.